CM ಕುರ್ಚಿಗಾಗಿ ಸದ್ಯ ಹಲವಾರು ರೀತಿಯ ಚರ್ಚೆಗಳು ನಡೀತಿದೆ. ಸಿದ್ದರಾಮಯ್ಯ ಮತ್ತೆ ಸಿಎಂ ಆಗ್ತಾರಾ ಅಥವಾ ಡಿಕೆಶಿ ಸಿಎಂ ಆಗ್ತಾರಾ ಅನ್ನುವ ಪ್ರಶ್ನೆ ಎಲ್ಲರ ಬಾಯಲ್ಲೂ ಚರ್ಚೆಗೆ ಕಾರಣ ಮಾಡ್ತಿದೆ. ಇದರ ನಡುವೆ ಜಿ ಪರಮೇಶ್ವರ್ ಅವರು ಕೂಡ ನಾನು ಕೂಡ ರೇಸ್ನಲ್ಲಿ ಇದ್ದೇನೆ ಅನ್ನುವಂತಹ ಮಾತನ್ನ ಹೇಳಿರೋದು ಕೂಡ ಕೇಳಿ ಬಂದಿದೆ ಅಂತ ಕೆಲವೊಂದು ವರದಿಗಳು ಹೇಳ್ತವೆ. ಇದೀಗ ಇದರ ಮಧ್ಯೆ ನಾಗಸಾಧುಗಳ ಆಶೀರ್ವಾದ, ಗಿಳಿ ಶಾಸ್ತ್ರದ ನುಡಿಗಳು, ಕೆಲ ಭವಿಷ್ಯವಾಣಿಗಳು ಸದ್ಯ ಭಾರಿ ಚರ್ಚೆಗೆ ಕಾರಣವಾಗಿದೆ. ಬನ್ನಿ ಅದೇನಂತ ನೋಡೋಣ. ಬೆಂಗಳೂರಿನ ಸದಾಶಿವನಗರದಲ್ಲಿರುವ ಡಿಸಿಎಂ DK Shivakumar ನಿವಾಸದಲ್ಲಿ ರಾಜಕೀಯ ಚಟುವಟಿಕೆಗಳು ಹೆಚ್ಚಾಗಿವೆ. ಹಲವು ಸಚಿವರು, ಶಾಸಕರು ಭೇಟಿಯಾಗ್ತಲೇ ಇದ್ದಾರೆ. ಇದರ ನಡುವೆ ಡಿಸಿಎಂ ಮನೆಗೆ ನಾಗಸಾಧುಗಳು ಕೂಡ ಆಗಮಿಸಿದ್ರು. ನೇರವಾಗಿ ಡಿಸಿಎಂ DK Shivakumar ಮನೆಗೆ ಹೋದ ನಾಗಸಾಧುಗಳು ಡಿಕೆಶಿ ತಲೆ ಮೇಲೆ ಕೈಯಿಟ್ಟು ಆಶೀರ್ವಾದವನ್ನ ನೀಡಿದ್ದಾರೆ. ಬಳಿಕ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಾಗಸಾಧುಗಳು ಅಲ್ಲಿಂದ ಹೊರಟೋಗಿದ್ದಾರೆ. ಕೇವಲ ಇಷ್ಟು ಮಾತ್ರವಲ್ಲ, ಡಿಕೆಶಿ ಅಭಿಮಾನಿಗಳು ಸಿಎಂ ಆಗಲಿ ಎಂದು ನಾನಾ ರೀತಿಯ ಪ್ರಾರ್ಥನೆ ಮಾಡಿದ್ದಾರೆ. ಬನ್ನಿ ಅದೇನಂತ ತಿಳಿಯೋಣ. ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ಫೈಟ್ ಹೆಚ್ಚಾಗಿದೆ. 2.5 ವರ್ಷದ ನಂತರ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ ಹುದ್ದೆಗಾಗಿ ಡಿಸಿಎಂ DK Shivakumar ತೀವ್ರ ಪ್ರಯತ್ನವನ್ನ ಮುಂದುವರೆಸಿದ್ದಾರೆ. ಈ ನಡುವೆ ಹುಲಿಗಮ್ಮ ದೇವಿಯ ಆರಾಧಕಿ ಬೈಲಮ್ಮ ಅಚ್ಚರಿ ಭವಿಷ್ಯವನ್ನ ನುಡಿದಿದ್ದಾರೆ. ಹುಲಿಗೆಮ್ಮ ದೇವಿಯ ಆರಾಧಕಿಯಾಗಿರುವ ಮತ್ತು ಭವಿಷ್ಯವಾಣಿ ನುಡಿಯುವಲ್ಲಿ ಹೆಸರುವಾಸಿಯಾಗಿರುವ ವೃದ್ಧ ಮಹಿಳೆಯೊಬ್ಬರು ರಾಜ್ಯ ಮುಖ್ಯಮಂತ್ರಿ ಕುರ್ಚಿಯ ಫೈಟಿನ ಬಗ್ಗೆ ಅಚ್ಚರಿಯ ಭವಿಷ್ಯವನ್ನ ನುಡಿದಿದ್ದಾರೆ. ಎಲ್ಲೂ ಮಿಸುಕಾಡಬೇಡ ಎನ್ನುವ ಸಲಹೆಯನ್ನ ಡಿಕೆಶಿಗೆ ನೀಡಿದ್ದಾರೆ. ಮುಂದೆ ಡಿಸಿಎಂ DK Shivakumar ಅವರೇ ಕರ್ನಾಟಕದ ಮುಖ್ಯಮಂತ್ರಿ ಎಂದು ಬೈಲಮ್ಮ ಬಾಳಮ್ಮನ ಅವರು ಹೇಳಿದ್ದಾರೆ. ಈ ಮೂಲಕ DK Shivakumar ಅವರಿಗೆ ಖುಷಿ ಕೊಡುವ ಸುದ್ದಿಯನ್ನ ನೀಡಿದ್ದಾರೆ. ಬೈಲಮ್ಮ ನುಡಿದಿದ್ದಾರೆ ಎನ್ನಲಾಗ್ತಿರುವ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸದ್ದನ್ನ ಮಾಡ್ತಿದೆ. ಕೊಪ್ಪಳ ಜಿಲ್ಲೆಯಲ್ಲಿರುವ 13ನೇ ಶತಮಾನದ ಹುಲಿಗೆಮ್ಮ ದೇವಾಲಯದಲ್ಲಿ ಲಕ್ಷಾಂತರ ಭಕ್ತರು ಬರ್ತಾರೆ. ಈ ಒಂದು ದೇವಸ್ಥಾನದ ಆರಾಧಕಿಯಾಗಿರುವ ಬೈಲಮ್ಮ ಅವರು ಸಿಎಂ ಕುರ್ಚಿ ಬಿಟ್ಟು ಕೊಡ್ತಾರಾ, ಎಲ್ಲೂ ಮಿಸುಕಾಡಬೇಡ ಎಂದು ಹೇಳಿದ್ದಾರೆ. ಆ ಮೂಲಕ ಸಿದ್ದರಾಮಯ್ಯರವರು ಸಿಎಂ ಕುರ್ಚಿಯನ್ನ DK Shivakumar ಅವರಿಗೆ ಬಿಟ್ಟು ಕೊಡ್ತಾರೆ ಎಂದು ಹೇಳಿದ್ದಾರೆ. ಈ ನಡುವೆ ನಾನು ಮುಖ್ಯಮಂತ್ರಿ ರೇಸ್ನಲ್ಲಿ ಇದ್ದೇನೆ ಎಂದು ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದ್ದಾರೆ. ಜೊತೆಗೆ ಟೀಮ್ ಎಫರ್ಟ್ ನಿಂದ 2013ರ ಚುನಾವಣೆಯಲ್ಲೂ ನಾನು ಗೆದ್ದಿದ್ದು ಎಂದು ಹೇಳಿದ್ದಾರೆ. ಇನ್ನೊಂದ್ ಕಡೆ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಒಬ್ಬರಿಂದಾಗಿ ಅಧಿಕಾರಕ್ಕೆ ಬಂದಿದ್ದಲ್ಲ ಎಂದು ಹೇಳುವ ಮೂಲಕ ಡಿಸಿಎಂಗೆ ಟಾಂಗ್ ನೀಡಿದ್ದಾರೆ. DK Shivakumar ಮುಂದಿನ 2.5 ವರ್ಷ ಮುಖ್ಯಮಂತ್ರಿಯಾಗಿ ರಾಜ್ಯಭಾರ ನಡೆಸಲಿದ್ದಾರೆ ಎಂದು ಹುಲಿಗಮ್ಮ ದೇವಿ ಹೇಳಿದ್ದಾಳೆ. DK Shivakumar ಚಿಂತೆ ಮಾಡಬೇಡಿ, ನೀವು 2 ತಿಂಗಳ ಒಳಗೆ ಸಿಎಂ ಆಗ್ತೀರೆನ್ನುವ ಭವಿಷ್ಯವನ್ನ ಬೈಲಮ್ಮ ಬಾಳಮ್ಮನವರು ನುಡಿದಿದ್ದಾರೆ. ಇದಿಷ್ಟಾದ್ರೆ ಇನ್ನು ಮಂಡ್ಯದಲ್ಲಿ ಪಂಜರದಿಂದ ಹೊರಬಂದ ಗಿಳಿ ತೆಗೆದ ಕಾರ್ಡಲ್ಲಿ ನೆರೆದಿದ್ದವರಿಗೆ ಅಚ್ಚರಿಯನ್ನ ಮೂಡಿಸಿದೆ. ಅದ್ರ ಜೊತೆಗೆ ನಕ್ಕು ನಗಿಸಿದೆ. ಗಿಳಿಯು ಚೊಂಬು ಮತ್ತು ಚೆಂಡು ಹೂವು ಇರುವ ಕಾರ್ಡನ್ನ ಆಯ್ಕೆ ಮಾಡಿಕೊಂಡಿದೆ.
ಇದನ್ನ ವಿಶ್ಲೇಷಣೆ ಮಾಡಿದ ಬಿಜೆಪಿ ಕಾರ್ಯಕರ್ತರು ಡಿಕೆಶಿ ಅವರಿಗೆ ಸಿಎಂ ಪಟ್ಟ ಸಿಗೋದಿಲ್ಲ, ಅವರಿಗೆ ಅಂತಿಮವಾಗಿ ಸಿಗುವುದು ಚೊಂಬೆ ಅಂತ ಅವರು ಭವಿಷ್ಯವನ್ನ ನುಡಿದು ವ್ಯಂಗ್ಯ ಮಾಡಿದ್ದಾರೆ. ಪ್ರಸ್ತುತ ಈ ಗಿಳಿಶಾಸ್ತ್ರದ ವಿಡಿಯೋ ಕೂಡ ಹಾಗೂ ಫೋಟೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದ್ದು, ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಇದು ಗ್ರಾಸವಾಗಿದೆ. ನಿಮ್ ಪ್ರಕಾರ ಈ ಬಾರಿ ಸಿಎಂ ಯಾರಾಗ್ತಾರೆ? ಈ ಚರ್ಚೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.